ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಡೈಲಿ ವ್ಲಾಗ್ನ ನಾನು ಇವತ್ತು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ರೆಗ್ಯುಲರ್ ವೀವರ್ಸ್ಗಳಿಗೆ ಗೊತ್ತಿರುತ್ತೆ, ನಮಗೆ ಉಪವಾಸ ಹಬ್ಬ ಇರೋ ಕಾರಣ ಪ್ರತಿದಿನ ನನ್ನ ಉಪವಾಸ ಹಬ್ಬದ ಕೆಲಸ ನಡೀತಾನೇ ಇದೆ. ಸೊ ಹೊಸ್ದಾಗಿ ಯಾರಾದರೂ ನೋಡ್ತಿರೋರಾದರೆ, ನಮಗೆ ಬಂದು ಉಪವಾಸ ಹಬ್ಬ ಇದೆ ಗುರುವಾರ. ಹಾಗಾಗಿ ಕೆಲಸ ಎಲ್ಲ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡೆ. ಮತ್ತು ಇವಾಗ ಬಂದು ಏನು ಮಾಡ್ತಿದ್ದೀನಿ ಅಂತ ನೋಡ್ತಿದ್ದೀರಾ, ಅಕ್ಕಿ ಬಿಸಿ ಮಾಡ್ತಾ ಇದ್ದೀನಿ. ಇದೇನಕ್ಕೆ ಅಂತ ಅಂದರೆ ತಿಂಡಿಗೆ. ತಿಂಡಿ ಎಲ್ಲ ಮಾಡಬೇಕು ನಾವು ಎಡೆ ಇಡೋದಕ್ಕೆ. ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಈ ಥರ ಎಲ್ಲ ಥರದ ತಿಂಡಿಗಳನ್ನೂ ಮಾಡಬೇಕು. ಹಾಗಾಗಿ ಅಕ್ಕಿನ ಬಿಸಿ ಮಾಡ್ತಾಯಿದ್ದೆ. ಅಕ್ಕಿ ಬಿಸಿ ಮಾಡಿಬಿಟ್ಟು ಮಿಷನ್ಗೆ ಕೊಟ್ಟು ಕಳ್ಸೋಣ ಅಂತ ಹಸಿಟ್ಟು ಮಾಡಿಸ್ಕೊಬರೋಕ್ಕೆ. ಅದನ್ನು ಬಂದು ನೋಡಿ, ಇಲ್ಲಿ ನಾನು ಮೊನ್ನೆ ಕೂಡ ಅಕ್ಕಿ ತೊಳೆಯೋದನ್ನು ತೋರಿಸಿದ್ದೆ. ನಾನು ಅಕ್ಕಿನ ತೊಳೆದ್ಬಿಟ್ಟು ಬಿಸಿಲಲ್ಲೆಲ್ಲ ನೆರಳಲ್ಲಿ 2 ದಿನ ಮನೆ ಒಳಗಡೆನೆ ಒಣಿ ಹಾಕ್ಕೊಂಡು 2 ದಿನ ಒಣಗಿಸಿದ್ದೀನಿ ನೀಟಾಗಿ. ಇವಾಗ ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕಷ್ಟೇ. ಸ್ವಲ್ಪ ಅಂದರೆ ಸ್ವಲ್ಪ ಉಗುರು ಬೆಚ್ಚಗೆ ಮಾಡ್ಕೋಬೇಕಷ್ಟೇ. ಯಾವುದೇ ಥರದ ಕೆಂಪಗಾಗೋದು, ಸಾರಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ, ಸ್ಟಾಪ್. ಸಾರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು, ಹಂಗಾಗಿ ನಾನು ವೀಡಿಯೋನ ಸ್ಟಾಪ್ ಮಾಡಿದ್ದೆ ಆಯಿತಾ. ಸೊ ಆವಾಗಲೇ ಹೇಳಿದ್ನಲ್ಲ, ಅಕ್ಕಿನ ಬಂದು ತೀರಾ ನಾವಿವಾಗ ಬೇರೆ ಏನಕ್ಕಾದರೂ ಮಾಡಿಸ್ತೀವಿ ಅಂತಂದರೆ ಕೆಂಪಿಗೆ ದುಂಡುಗೆ ಗೋಲ್ಡನ್ ಬ್ರೌನ್ ಬರೋ ಕಲರು ಹುರ್ಕೋಬೇಕು, ಬಿಸಿ ಮಾಡ್ಕೋಬೇಕು ಅಂತ ಆ ರೀತಿ ಎಲ್ಲ ಮಾಡ್ಕೊಳ್ಳೋಂಗಿಲ್ಲ. ಇದನ್ನು ಜಸ್ಟ್ ನಮಗೆ ಮುಟ್ಟಕ್ಕಾಗ್ತಿಲ್ಲ, ಸುಡ್ತಾ ಇದೆ ಅನ್ನುವಷ್ಟು ಬಿಸಿ ಮಾಡಿಕೊಂಡ್ರೆ ಸಾಕು. ಯಾವುದೇ ಥರದ ಒಂಚೂರು ಕೂಡ ಕಲರ್ ಬರಬಾರ್ದು. ಅದು ಆಗ ಬಂದರೆ ತಿಂಡಿ ಎಲ್ಲ ಗಟ್ಟಿ ಆಗಿಬಿಡ್ತವೆ. ತುಂಬ ಸಾಫ್ಟ್ ಆ್ಯಂಡ್ ಕ್ರಿಸ್ಪಿಯಾಗಿ ಬೇಕು ಅಂತಂದರೆ ಇವಾಗ ನಾನು ಹೇಳಿದ್ನಲ್ಲ ಆ ರೀತಿಯಲ್ಲಿ ಬಿಸಿ ಮಾಡಿಕೊಂಡ್ರೆ ಸಾಕು. ಸೊ ಇವಾಗ ಇವನ್ನ ಬಿಸಿ ಮಾಡಿಬಿಟ್ಟು ನಾನು ಮಿಲ್ಲಿಗೆ ಕೊಟ್ಟು ಕಳಿಸ್ಬಿಟ್ಟು ಹಸಿಟ್ಟೆಲ್ಲ ಮಾಡಿ ತರಿಸಿ ಒಂದೆಲ್ಲ ಆಡಿ ರೆಡಿ ಮಾಡ್ಕೋಬೇಕು. ನೋಡೋಣ, ಇವತ್ತು ಸ್ವಲ್ಪ ಆದರೆ ಇವತ್ತು ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಅಕ್ಕ ಕೂಡ ಫೋನ್ ಮಾಡಿದ್ಲು, ಏನಾದರೂ ಸ್ವಲ್ಪ ಮಾಡ್ಕೊಳ್ಳೋಣ, ಇನ್ನು ನಾಳೆ ಒಂದೇ ದಿನ ಇರೋದು ಮಂಗಳವಾರ, ಇನ್ನು ಬುಧವಾರ ಏಕಾದಶಿ ಇದೆ, ಏನು ಮಾಡೋಕ್ಕಾಗಲ್ಲ. ಮನೆ ಕ್ಲೀನಿಂಗು, ದೇವ್ರ ಮನೆ ರೆಡಿ ಮಾಡ್ಕೊಳ್ಳೋದು, ಸಣ್ಣ ಪುಟ್ಟ ಕೆಲಸಗಳು ಇದೇನೇ ಆಗೋಗುತ್ತೆ. ಹಂಗಾಗಿ ನಾಳೆ ಒಂದಿನ ಅಂದರೆ ಮಂಗಳವಾರ ಒಂದೇ ದಿನನೇ ಎಲ್ಲನೂ ಮಾಡ್ಕೊಳಕ್ಕಾಗಲ್ಲ. ನಾವು ಒಂದು 9 ಥರ ತಿಂಡಿನ ಮಾಡಬೇಕು, ಸಿಹಿ ತಿಂಡಿ, ಖಾರ ತಿಂಡಿ ಎಲ್ಲನೂ ಸೇರಿ ಎಡೆ ಇಡೋಕ್ಕೆ. ಹಂಗಾಗಿ ಒಂದೇ ದಿನ ಎಲ್ಲನೂ ಮಾಡೋಕ್ಕಾಗಲ್ಲ, ರಿಸ್ಕ್ ಆಗುತ್ತೆ. ಇವತ್ತೇನಾದರೂ ಸ್ವಲ್ಪ ಮಾಡ್ಕೊಳ್ಳೋಣ, ಟ್ರೈ ಮಾಡೋಣ, ಮೊದಲು ಹಸಿಟ್ಟೆಲ್ಲ ಬಿಡಿಸಿ ತರಿಸ್ಬಿಡು ನೋಡೋಣ ಏನಾಯ್ತದೆ, ಅದನ್ನು ಮಾಡ್ಕೊಳ್ಳೋಣ ಅಂತ ಫೋನ್ ಮಾಡಿದ್ಲು ಈಗಷ್ಟೇ. ಅದಕ್ಕೆ ಬಂದೆ ಬಿಸಿ ಮಾಡಿಬಿಡೋಣ ಅಂತೇಳಿ.
ಸೊ ನೋಡೋಣ ಹೆಂಗಾಗುತ್ತೆ, ಏನಾದರೂ ಮಾಡೋಕ್ಕಾಗುತ್ತಾ? ಮಾಡೋಕ್ಕಾದರೆ ಖಂಡಿತವಾಗ್ಲೂ ವೀಡಿಯೋ ಅಂತೂ ಮಾಡಿ ತೋರಿಸೇ ತೋರಿಸ್ತೀನಿ. ಇವತ್ತೆಲ್ಲ ಹೆಂಗಿರುತ್ತೆ, ಏನು ಮಾಡ್ತೀವಿ ಅದನ್ನೆಲ್ಲ ನಾನು ನಿಮಗೆ ಸಂಪೂರ್ಣವಾಗಿ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ, ಇವತ್ತು ಸೋಮವಾರದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿರೋದ್ರಿಂದ ಸೋಮವಾರ ಕೂಡ 3 ಗಂಟೆಗೇನೆ ಎದ್ದು ರಾತ್ರಿನೇ ನಾನು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಮಲಗಿದ್ದೆ. ಕಾಂಪೌಂಡ್ ಎಲ್ಲ ಹೊರಗಡೆ ಎಲ್ಲ ತೊಳೆದು ಮಲಗಿದ್ದೆ. ಆದರೂ ಕೂಡ ಬೆಳಿಗ್ಗೆ 3 ಗಂಟೆಗೇನೆ ಎದ್ದು ದೇವ್ರ ಮನೆ ದೇವ್ರ ಸಾಮಾನೆಲ್ಲ ತೊಳ್ಕೊಬೇಕಾಗಿತ್ತು. ಏನು ಫ್ರೀ ಆಗಲ್ಲ ಅದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ. ಗೋಡೆಗಳೆಲ್ಲ ಪೂಜೆ ಎಲ್ಲ ಮಾಡೋದ್ರಿಂದ ಗಲೀಜಂತೂ ಆಗೇ ಆಗಿರ್ತಾವಲ್ವ. ಸೊ ಸ್ವಲ್ಪ ಸೋಪ್ ಆಯಿಲೆಲ್ಲ ಹಾಕೊಂಡು ದೇವ್ರ ಮನೆ ಗೋಡೆಗಳೆಲ್ಲ ನೀಟಾಗಿ ಸೀಟ್ಕೊಂಡು ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಿ ದೇವ್ರ ಪಾತ್ರೆಗಳೆಲ್ಲ ತೊಳೆದು ಸಿಂಪಲಾಗಿ ಪೂಜೆನ ಮುಗಿಸ್ಕೊಂಡಿದ್ದೀನಿ. ಮತ್ತೆ ನಾಡಿದ್ದು ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ, ಹಂಗಾಗಿ ಗೋಡೆ ಎಲ್ಲ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ ಅಂತೇಳಿ ಇವತ್ತೇನೆ ನೀಟಾಗಿ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮುಗಿಸಿ ನಂದು ತಿಂಡಿ ಕೂಡ ಆಗಿದೆ. ನನ್ನ ಮಗನ ಸ್ಕೂಲಿಗೆ ಕಳಿಸಿ ತಿಂಡಿ ಮಾಡಿ ಟೈಮ್ ಬಂದು ಇವಾಗ 11 ಗಂಟೆ ಆಗಿದೆ. ಇಷ್ಟೊತ್ತಿಗೆ ನಾನು ಇಷ್ಟು ಕೆಲಸ ಎಲ್ಲ ಮುಗಿಸಿ ಇವಾಗ ಅಕ್ಕಿ ಬಿಸಿ ಮಾಡ್ತಾಯಿದ್ದೀನಿ. ಅಕ್ಕಿ ಬಿಸಿ ಮಾಡಿಬಿಟ್ಟು ಮಿಲ್ಲಿಗೆ ಕಳಿಸ್ಬೇಕು. ಕಂಟಿನ್ಯೂ ಮಾಡ್ತೀನಿ. ಇವಾಗ ಫಸ್ಟು ಅಕ್ಕಿ ಬಿಸಿ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಆರಿಸ್ಬಿಟ್ಟು ಮಿಲ್ಲಿಗೆ ಕಳಿಸ್ಬಿಡೋಣ. ಬೇಗ ಮಾಡಿಸ್ಕೊಬಂದಷ್ಟು ನಮಗೇನೆ ಒಂದು ಸ್ವಲ್ಪ ಈಸಿ. ಏನು ಇವಾಗ ನೋಡ್ತಾ ಇರ್ಬೋದು, ಹಸಿಟ್ಟೆಲ್ಲ ಬುಡಿಸ್ಕೊಬಂದು ಆಗೈತೆ. ನಿಪ್ಪಿಟ್ಟಿಗೆ, ಚಕ್ಲಿಗೆ ಮತ್ತು ಇದು ಬಂದು ರೊಟ್ಟಿಗೆ ಅಕ್ಕಿ ಹಿಟ್ಟು ಖಾಲಿಯಾಗಿತ್ತು, ಹಂಗಾಗಿ ಮತ್ತು ಇದು ಬಂದು ಚಿಕ್ಕಿನ ಉಂಡೆ ಹಸಿಟ್ಟು. ಸೊ ಹಸಿಟ್ಟೆಲ್ಲ ರೆಡಿಯಾಗಿದೆ. ಇವಾಗ ಇದನ್ನೆಲ್ಲ ಸ್ವಲ್ಪ ಒಂದು ರೀತಿ ತಿರ್ಕೋಬೇಕು, ಏನಾದರೂ ಸ್ವಲ್ಪ ಡಸ್ಟ್ ಎಲ್ಲ ಇದ್ದರೆ ಗಲೀಜೆಲ್ಲ ಇದ್ದರೆ ಹೋಗುತ್ತೆ ಅಂತ ಹೇಳಿ ಸ್ವಲ್ಪ ಒಂದು ರೀ ಅಡ್ಕೋತೀನಿ ಆಯಿತಾ. ಇವಾಗ ಬಂದರು, ಬಂದು ಚಕ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ. ನೀನು ಸುಮ್ಮನಿರು ಮಗ, ನೀನು ನನ್ನ ಮುಂದಕ್ಕೆ ಬಂದ್ರು ಸಿಕ್ಕಿಲ್ಲ. ಸೌಂಡ್ ಮಾಡ್ಬೇಡ, ಇಲ್ಲೇನು ತೋರ್ಸೋದು, ಅಲ್ಲಿ ತೋರಿಸ್ತಾ ಇದ್ದೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ ನಿನ್ನ. ಫಸ್ಟಿಗೆ ಚಕ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಹಂಗಾಗಿ ಚಕ್ಲಿ ಮಾಡ್ಕೊಬಿಡೋಣ ಇವತ್ತು ಅಂತ ಅಂದ್ಬಿಟ್ಟು ಚಕ್ಲಿಗೆ ರೆಡಿ ಮಾಡ್ಕೊತಾವಳೆ ಅಕ್ಕ. ರೆಸಿಪಿ ಎಲ್ಲ ತೋರ್ಸೋಕ್ಕಾಗಲ್ಲ, ತುಂಬ ಕೆಲಸ ಇರೋದ್ರಿಂದ ಟೈಮು ಕೂಡ ಹಿಡಿಯುತ್ತೆ, ಹಂಗಾಗಿ. ಫೋನ್ ಬತ್ತು ಯಾವುದು ಅಕ್ಕೊಂದು. ಸೊ ಫೈನಲ್ ಇವಾಗ ನೋಡ್ತಾ ಇದ್ದೀರಲ್ಲ, ಚಕ್ಲಿನ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀವಿ. ಚಕ್ಲಿ ಹಿಟ್ಟೆಲ್ಲ ನೀಟಾಗಿ ಕಲಿಸ್ಕೊಂಡು ನಾನು ಮತ್ತು ಅಕ್ಕ ತಂಗಿ 3 ಜನನೂ ಸೇರಿಕೊಂಡು ಮಾಡ್ಕೋತಾ ಇದ್ದೀವಿ. ಅದೇನೇ ಸ್ವಲ್ಪ ರಿಸ್ಕ್ ಆಗೋದು ಮತ್ತು ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯೋದು. ಅದನ್ನು ಕಲಸಿ ಒತ್ತಿ ಬೇಯಿಸು ಅಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ ಎಲ್ಲರಿಗೂ. ಹಂಗಾಗಿ ಅದೇನೇ ಒಂದು ಅರ್ಧ ದಿನ ಟೈಮ್ ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ಬರೀ ಚಕ್ಲಿಗೇನೆ ಅರ್ಧ ದಿನ ಇಟ್ಬಿಟ್ರೆ ಇನ್ನು ಮಿಕ್ಕಿದ್ದೆಲ್ಲ ಮುಗಿಸು ಅಷ್ಟರಲ್ಲಿ ಸಾಕಾಗೋಗುತ್ತೆ, ಟೈಮು ಕೂಡ ಸಾಕಾಗಲ್ಲ. ಮೊದಲಿಗೆ ಚಕ್ಲಿನ ಮಾಡ್ಕೊಬಿಡೋಣ ಅಂತ ಹೇಳಿ ಅಕ್ಕ ಫೋನ್ನ ಮಾಡಿದ್ಲಲ್ಲ, ಹಂಗಾಗಿ ಬೇಗ ಬೇಗ ಅಕ್ಕಿನ ಬಿಸಿ ಮಾಡಿಸ್ಬಿಟ್ಟು ಹಸಿಟ್ಟು ಮಾಡಿ ತರಿಸ್ಬಿಟ್ಟು ಒಂದ್ರಿ ಎಲ್ಲ ಆಡಿ ರೆಡಿ ಮಾಡಿದೆ ನಾನು. ಅಷ್ಟರಲ್ಲಿ ಇವರು ಕೂಡ ಬಂದರು, ಮಾಡ್ಕೊಬಿಡೋಣ ಫಟಾಫಟ ಅಂತ ಹೇಳಿ ನಾನು ಮತ್ತು ಅಕ್ಕ ತಂಗಿ ಕೂತಿದ್ದೀವಿ.
ಪ್ರತಿ ಸಾರಿನೂ ನಮ್ಮ ಮನೇಲಾಗಲಿ, ಅಕ್ಕನ ಮನೇಲಾಗಲಿ, ಅಮ್ಮನ ಮನೇಲಾಗಲಿ ಇದೇ ಒಂದು ಮೇಂಟೈನ್ ಮಾಡ್ತಾಯಿದ್ದೀವಿ. ಏನಪ್ಪ ಅಂತಂದರೆ, ನಾನು ಬಂದು ಒತ್ತೋದಿಕ್ಕೆ, ಅಕ್ಕ ಬಂದು ಬೇಯಿಸೋದಿಕ್ಕೆ, ಮತ್ತು ನನ್ನ ತಂಗಿ ನೀಟಾಗಿ ಎಲ್ಲ ಮಿದ್ದಿಸ್ಕೊಡ್ಬೇಕು. ಚಕ್ಲಿ ಇಲ್ಲ ಅಂತಂದರೆ ಚೆನ್ನಾಗಿ ಬರಲ್ಲ. ನೀಟಾಗಿ ಮಿದ್ದಿಸಿ ಉಂಡೆ ಕಟ್ಟಿ ನೀಟಾಗಿ ಕೊಡಬೇಕು, ಒಂದು ಹದದಲ್ಲೇ ಇರಬೇಕು. ಅದನ್ನು ನನ್ನ ತಂಗಿ ಮೇಂಟೈನ್ ಮಾಡ್ತಾಳೆ. ಅವಳಿಗೆ ಚಕ್ಲಿ ಒತ್ತಕ್ಕೆ ಬರಲ್ಲ. ನನಗೆ ಅಷ್ಟಾಗಿ ಆವಾಗಲಿಂದ ಅದೇ ಅಭ್ಯಾಸ ಆಗಿಬಿಟ್ಟಿರೋದು. ಹಂಗಾಗಿ ಅವಳು ಮಿದ್ದಿಸಿ ಮಿದ್ದಿಸಿ ಕೊಡ್ತಾಳೆ, ನಾನು ಒತ್ಕೊಡ್ತೀನಿ, ಅಕ್ಕ ಬೇಯಿಸ್ಕೊತಾಳೆ ಅಷ್ಟೇ. ಕಂದ, ಏನು ಮಾಡ್ತಾ ಇದ್ದೀವಿ?
ಚಟ್ನಿ ಮಾಡ್ತಾ ಇದ್ದೀರಾ.
ಚಕ್ಲಿ ಮಾಡ್ತಾ ಇದ್ದೀರಾ ನೀವು?
ನಾವು ಚಟ್ನಿ ತಿಂತಾ ಇದೀವಿ.
ಈ ನಿಟ್ಟಿನಲ್ಲಿ ಸಾಕ್ತಾ ಇದೆ. ಇವಾಗ ನಾವು ಚಕ್ಲಿ ಮಾಡುವಂಥ ಒಂದು ಕಾರ್ಯಕ್ರಮ. ಎಲ್ಲ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀವಿ. ಬೇಯಿಸೋದ್ರಲ್ಲಿ, ಕಲಸೋದ್ರಲ್ಲಿ, ಒತ್ತೋದ್ರಲ್ಲಿ ಇಷ್ಟಕ್ಕೆ ಕೂತು ಕೂತು ಸಾಕಾಯಿತು. ನಂಗಂತೂ ನಿದ್ದೆ ಬರ್ತಾವೆ. ಎಷ್ಟೊತ್ತಿಗೆ ಮುಗೀತದೋ ಅನ್ನಿಸ್ಬಿಟ್ಟದೆ. ನಮ್ಮ ಅಕ್ಕನೇ ಕಾರಣ, ಇವತ್ತು ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕೈಗೆ ಹಾಕ್ಸಿದ್ಲು. ಇಲ್ಲ ಅಂತಂದಿದ್ರೆ ಮಧ್ಯಾಹ್ನ ಮನಿಕೊಬಿಟ್ಟಿರುವೆ ನಾನು. ಅದೀಗ ಫೋನ್ ಇಟ್ಕ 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 ಇಟ್ಕೊಂಡು.
ನನಗೆ ಈಗ ಒಂದು ಕ್ವಶನ್ ಪೇಪರ್
ಕ್ವಶನ್ ಪೇಪರ್ ಕಳ್ಸೋ ಗಂಟ ಸಮಾಧಾನ ಇಕ್ಕಿಲ್ಲ ಅವಳಿಗೆ ಈಗ.
ನಮ್ಮಪ್ಪ ಈ ಸತಿ ಕಮ್ಮಿ ಮಾರ್ಕ್ಸ್ ತೆಗ್ದಾಗಲೇ ಚೆನ್ನಾಗಿ ಬೈಬಿಟ್ಟರು ನನಗೆ ಕುತ್ಕೊಂಡು ನಾನು.
ಇವಾಗ ನೋಡಿ, ಚಕ್ಲಿ ಎಲ್ಲ ಆಯಿತು. ಅದನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕಿಡ್ತಾವಳೆ. ಇನ್ನೂ ಸ್ವಲ್ಪ ಟೈಮ್ ಐತೆ, ಅದಕ್ಕೆ ಏನಾದರೂ ಮಾಡೋಣ ಇನ್ನೊಂದನ್ನ ಅಂತ ಅಂದ್ಬಿಟ್ಟು ನಿಪ್ಪಿಟ್ಟಿಗೆ ಕೂಡ ಹಿಟ್ಟನ್ನ ರೆಡಿ ಮಾಡ್ಕೊತಾ ಇದ್ದೀವಿ. ನಿಪ್ಪಿಟ್ಟನ್ನು ಮಾಡಿಡ್ಬೇಕು.
ನಾನು ಮೊಬೈಲ ನೋಡಕೋ, ಮೊಬೈಲ ದಂಡದ ಬೀಳ್ಸುತ್ತೀಯ ಅದಕ್ಕೆ ಬರ್ತದೆ.
ಸಂದಿಗಳಿಗೆಲ್ಲ ಹೊಂಟಾಗಿದ್ದೆ. ಹತ್ರದಿಂದ ಮಾಡು, ಅಲ್ಲಿ ಹತ್ರದಲ್ಲಿ ಹಾಕ್ತಾ ಇರೋದನ್ನ ಮಾಡು, ಇಲ್ಲಿ ಒತ್ತುತ್ತಾ ಇರೋದನ್ನ ಮಾಡು, ಅಲ್ಲಿ ಹತ್ತ ಹಾಕ್ತಾ ಇರೋದನ್ನ ಮಾಡು, ಅಮ್ಮನ್ನು ಸೇರಿಸಿ ಹತ್ರದಲ್ಲಿ ಮಾಡು. ಅಲ್ಲಿ ಅವಳು ಉಂಡೆ ಕಟ್ಟೋದನ್ನ ಮಾಡು.
ನೀವು ಒತ್ತಿ ಒಂದು.
ಸರಿ ನೋಡತ್ತು, ಹೋದ ತಕ್ಷಣ ಮಾಡವ.
ಗಂಟೆ ಗಂಟ.
ಇವಾಗ ಇವ್ಗೆ ಮನೆಗೆ ಮನೆಗೆ ಬರ್ತಿದಂಗೆ ನಗ್ನಗ್ತಾ ಒಂದು ಲೋಟ ನೀರು ಕೊಡ್ಬೇಕಮ್ಮ. ಹೇಳ್ಕೊಟ್ಟವ್ರೆ ಮೂರ್ನಾಲ್ಕು
ಸರಿಯಾಗಿ ವಿಡಿಯೋ ಮಾಡ್ಕೊಂಡು ಸರಿ ಕಾಣಿಸ್ತಾ ಇಲ್ಲ.
ಇಲ್ಲ, ಉಳ್ಕೊಳ್ಳಿ 8 ಗಂಟೆ ಗಂಟ. ಆಯ್.
ಆಮೇಲೆ ಇವಾಗ ನೀರು ಕೊಡ್ತೀಯಾ?
8 ಗಂಟೆಗೆ ಕೊಟ್ರೆ ಆಯ್ತಪ್ಪ, 8 ಗಂಟೆಗೆ ಕೊಟ್ರೆ ಆಯಿತು.
ಊಟದ ಟೈಮು.
ಹ್ಞೂ, ಊಟದ ಟೈಮ್ಗೆ ಊಟ ನೀರು ಎರಡೂ ಕೊಡು.
ಇವಾಗ ಅವ್ರಿಗೆ 7, 7:30ಗೆಲ್ಲ ಊಟ
ಅಕ್ಕ, ಏನಕ್ಕ ಒಂದು ದಿವಸ ಉಳ್ಕತೀಯ?
ಇಲ್ಲೇ ಉಳ್ಕೊತೀವಲ್ಲಪ್ಪ, ನಾಳೆ ಬರಲ್ವಾ?
ನಾಡ್ದು ಬರ್ತೀನಿ ನೀನು. ಹ್ಞೂ, ನಾಳಿದ್ದು ಬರೋಕ್ಕಿಂತ ಮುಂಚೆ ಇವತ್ತೇ ಮಾಡ್ಕೊಂಡೆ. ಮಾಡ್ಬೇಕು ತಾನೇ?
ಏನ್ ಮಾಡಿಕ್ಕಿ ಹೇಳು, ಜಾಮೂನು ಐಸ್ ಕ್ರೀಮು ಮಾಡ್ಕೊಡು.
ಹ್ಞೂ. ಅಕ್ಕ, ಇರಕ್ಕ, ಒಂದು ದಿವಸ ಉಳ್ಕೊಂಡಿದ್ಯಾ?
ಫೈನಲಿ ಈಗ ಟೈಮ್ ಬಂದು 8:30 ಆಗಿದೆ ಆಲ್ಮೋಸ್ಟು. ನೋಡಿ, ಅವೆರಡೇ ಮಾಡೋಕ್ಕಾಗಿದ್ದು. ಇನ್ನೇನಾದರೂ ಟ್ರೈ ಮಾಡೋಣ ಅಂತ ಅಂದ್ಕೊಂಡ್ವಿ, ಟೈಮ್ ಆಗೋಯ್ತು. ತಂಗಿಗೂ ಕೂಡ ದೊಡ್ಡ ಮಗ ಟ್ಯೂಷನ್ಗೆ ಕಳಿಸಿ ಬಂದಿದ್ಲು, ಕಳ್ಸೋದಕ್ಕೆ ಹೇಳ್ಬಿಟ್ಟು ಬಂದಿದ್ಲು ಅಲ್ಲೇ. ಹಂಗಾಗಿ ಗಂಟ್ಲು ಸ್ವಲ್ಪ ಕಿಚ್ ಕಿಚಾಗ್ತೈತೆ. ಟ್ಯೂಷನಿಂದ ಬಂದಿರ್ತಾನೆ ಅಕ್ಕ, ನಾನು ಹೊರಡ್ತೀನಿ ಅಂತ ಅಂದ್ಬಿಟ್ಟು ಅವಳು ತಿಂಡಿ ಕೆಲಸ ಮುಗಿಸ್ಬಿಟ್ಟು ಹೊರಟ್ಬಿಟ್ಲು. ಇನ್ನು ಅಕ್ಕನೂ ಕೂಡ ಪಾತ್ರೆ ಎಲ್ಲ ತೊಳೆದ್ಬಿಟ್ಟವಳು. ಏನು ಹಸ್ರೆಲ್ಲ ಎತ್ಬೇಡ, ಈಗ ಟಯರ್ಡ್ ಆಗಿದೆಯಾ, ಸುಮ್ಮನೆ ಊಟ ಮಾಡ್ಬಿಟ್ಟು ಮಲ್ಕೋ ಅಂತ ಅಂದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಹೋದ್ಲು ಅವಳು ಕೂಡ. ನನಗೆ ಹಂಗೆ ಇರೋಕ್ಕೆ ಮನಸ್ಸಾಗಲಿಲ್ಲ. ಸೊ ಹಂಗಾಗಿ ಅಕ್ಕನೇ ಹಸ್ರೆಲ್ಲ ಎತ್ತಿ ಪಾತ್ರೆ ಎಲ್ಲ ಹಿಂದೆಗಡೆ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಹೋದ್ಲು. ನಾನು ಎಲ್ಲನೂ ನೀಟ್ ಮಾಡಿಕೊಂಡು ಕಸ ಗಿಸ ಎಲ್ಲ ಹೊಡೆದು ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಪೂಜೆನ ಕೂಡ ಮಾಡಿಬಿಟ್ಟು, ಸೋಮವಾರ ಅಲ್ವಾ, ಬೆಳಿಗ್ಗೆ ಬೇಗನೆ ಪೂಜೆ ಮಾಡಿದ್ದು, ಹಂಗಾಗಿ ಹಾಗೆ ಸ್ವಲ್ಪ ಪೂಜೆನ ಮಾಡಿಬಿಟ್ಟು ಇವಾಗ ಬಂದು ರೈಸ್ಗೆ ಇಟ್ಟಿದ್ದೀನಿ. ಸಾಂಬಾರು ಐತೆ, ಸ್ವಲ್ಪ ಊಟ ಮಾಡಿಬಿಟ್ಟು ಮಲ್ಕೋಬೇಕು. ಮಲ್ಕೊಂಡ್ರೆ ಸಾಕು ಅನ್ನೋಂಗೆ ಐತೈತೆ. ತಲೆಯೆಲ್ಲ ತುಂಬ ಅಂದರೆ ತುಂಬ ಇಲ್ಲಿ ಫುಲ್ಲು ಭಾರ ಭಾರ ಅನ್ನಿಸ್ತೈತೆ. ಬೆಳಿಗ್ಗೆ 3 ಗಂಟೆಲಿ ಎದ್ದಿರೋದು, ಕಣ್ಣಂತೂ ಬಿಡೋಕ್ಕೆ ಆಗ್ತಾಯಿಲ್ಲ ನನಗೆ. ನೋಡ್ತಾ ಇರ್ಬೋದು ಹೆಂಗೆ ಅನ್ನಿಸ್ತೈತೆ ಅಂತಂದರೆ ಕಣ್ಣು ಹಿಂಗೆ ಹಿಂಗೆ ಆಡ್ತಾಯಿತ್ತು. ಅದು ಕಂಟ್ರೋಲ್ ಮಾಡಿದ್ನಲ್ಲ, ನಿದ್ದೆ ಸ್ವಲ್ಪನೂ ನಿದ್ದೆ ಮಾಡಲಿಲ್ವಲ್ಲ, ಹಂಗಾಗಿ ತಲೆನೋವು ಕೂಡ ಬಂದ್ಬಿಟ್ಟೈತೆ. ಇವಾಗ ರೈಸ್ ಮಾಡಿಕೊಂಡು ಊಟ ಮಾಡಿಬಿಟ್ಟು ಮಲ್ಕೊಂಡ್ರೆ ಸಾಕು. ಯಾಕೆ ಅಂತಂದರೆ ನಾಳೆನೂ ಕೂಡ ತುಂಬ ಕೆಲಸ ಐತೆ. ಇವತ್ತು ಬರೀ 2 ಐಟಮ್ ಮಾಡಿದ್ವಿ ಅಷ್ಟೇ. ಇನ್ನು ತುಂಬ ತಿಂಡಿ ಮಾಡೋದಿದೆ, ತುಂಬ ತಿಂಡಿ ಮಾಡೋ ಕೆಲಸ ಇದೆ. ಹಂಗಾಗಿ ಒಂದೇ ದಿನ ಟಯರ್ಡ್ ಆಗಿಬಿಡುತ್ತೆ ಅಂತಲೇ ಅರ್ಥ. ಅಕ್ಕ ಇವತ್ತು ಚಕ್ಲಿ ಸ್ವಲ್ಪ ರಿಸ್ಕು, ಟೈಮ್ ತೊಗೊಳುತ್ತೆ, ಹಾಗಾಗಿ ಅದನ್ನು ಮುಗಿಸ್ಕೊಬಿಡೋಣ ಅಂತ ಹೇಳಿ ನಾವು ಮಧ್ಯಾಹ್ನದ ಮೇಲೆ ಚಕ್ಲಿ ಮಾಡೋದಕ್ಕೆ ಅಂತ ಹಿಡಿದ್ವಿ. ಇನ್ನೂ ಸ್ವಲ್ಪ ಟೈಮ್ ಇತ್ತಲ್ಲ, ಆದಷ್ಟು ಎಷ್ಟು ಸಾಧ್ಯ ಅಷ್ಟು ಇವತ್ತು ಮುಗಿಸ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ನಿಪ್ಪಿಟ್ಟು ಕೂಡ ಮಾಡ್ಕೊಂಡ್ವಿ. ಇಷ್ಟ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ಇನ್ನೇನು ಕಂಟಿನ್ಯೂ ಮಾಡೋಕ್ಕಿಲ್ಲ. ಸೊ ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಕೂಡ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಇನ್ನು ನಾವು ಏನೇನೆಲ್ಲ ನಾಳೆ ಖಾರ ತಿಂಡಿನೂ ಇದೆ, ಅದ್ರ ಜೊತೆಗೆ ನಾಳೆ ತುಂಬ ಸಿಹಿ ತಿಂಡಿಗಳು ಮಾಡೋದಿದೆ. ಏನೇನೆಲ್ಲ ಮಾಡ್ತೀವಿ ನಾವು ಹಬ್ಬಕ್ಕೆ ತಿಂಡಿಗಳನ್ನ, ರೆಸಿಪಿ ಎಲ್ಲ ನಿಜವಾಗ್ಲೂ ತೋರ್ಸೋಕ್ಕಾಗಲ್ಲ, ಗೊತ್ತಲ್ವ. ಈ ಕೆಲಸದ ಮಧ್ಯದಲ್ಲಿ ಒಂದೊಂದೇ ಏನಾದರೂ ಮಾಡ್ಕೋತೀವಿ. ಸುಮ್ಮನೆ ಸಿಂಪಲಾಗಿ ತಿನ್ನೋದಕ್ಕೆ ಗಿನ್ನೋದಕ್ಕೆ ಅಂತ ಅಂದಾಗ ರೆಸಿಪಿನ ಶೇರ್ ಮಾಡ್ಬೋದು. ಬಟ್ ಈ ಹಬ್ಬದ ಕೆಲಸದಲ್ಲಿ ರೆಸಿಪಿ ಎಲ್ಲ ಶೇರ್ ಮಾಡುವಷ್ಟು ಟೈಮು ಪುರ್ಸೊತ್ತು ಇರೋದಿಲ್ಲ. ಹಂಗಾಗಿ ರೆಸಿಪಿ ಏನೂ ಶೇರ್ ಮಾಡಲ್ಲ. ಬಟ್ ಏನೇನು ತಿಂಡಿ ಮಾಡ್ತಾಯಿದ್ದೀವಿ ಅನ್ನೋದ್ರ ಪೂರ್ತಿ ವಿವರಣೆನ ನಾನು ನಿಮಗೆ ಕೊಡ್ತೀನಿ. ನಮ್ಮ ಹಬ್ಬಕ್ಕೆ ನಾವು ಏನೇನೆಲ್ಲ ತಿಂಡಿನ ಮಾಡ್ತೀವಿ, ಇದೊಂದೇ ಹಬ್ಬದಲ್ಲಿ ಹಿರಿಕರಿಗೆ ಎಡೆ ಇಡೋದು, ಹಂಗಾಗಿ ಎಲ್ಲ ಥರದ ತಿಂಡಿಗಳನ್ನು ಮಾಡಬೇಕು.
ನನಗಂತೂ ಕಣ್ಬಿಡೋಕ್ಕೂ ಆಗ್ತಾಯಿಲ್ಲ ಫ್ರೆಂಡ್ಸ್. ನಾಳೆ ಕಂಟಿನ್ಯೂ ಮಾಡ್ತೀನಿ, ವ್ಲಾಗ್ ಮತ್ತೆ ಸ್ಟಾರ್ಟ್ ಆಗುತ್ತೆ. ಇವತ್ತಿನ ಈ ಒಂದು ವೀಡಿಯೋಗೆ ಈ ನಿಮ್ಮ ಶೀಲಾ ರಮೇಶ್ ಕಡೆಯಿಂದ bye bye and love you ಜಾಸ್ತಿ. ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ ನಿಮ್ಮೆಲ್ರಿಗೂ ಇಷ್ಟ ಆದರೆ. ಹಾಗೆ ಯಾವಾಗಲೂ ಕೂಡ ಮಿಸ್ ಮಾಡದೆ ನಿಮ್ಮ ಪ್ರೀತಿ ಸಪೋರ್ಟ್ನ ನನ್ನ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ನೀಡ್ತಾ ಇರಿ ಅಂತ ಕೇಳ್ಕೊಳ್ತಾ, ಲವ್ you ಜಾಸ್ತಿ ಆ್ಯಂಡ್ ಗುಡ್ ನೈಟ್.